Tenali Rama ಮತ್ತು ಮೂರ್ಖ ಕಳ್ಳರು. ಅವನು ತನ್ನ ತ್ವರಿತ ಆಲೋಚನೆ ಮತ್ತು ಹಾಸ್ಯದ ಮಾರ್ಗಗಳಿಂದ ಕಳ್ಳರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದನು. ವಿಜಯನಗರ ಸಾಮ್ರಾಜ್ಯದ ಪ್ರತಿ ಮನೆಯನ್ನು ಕಳ್ಳರ ಗುಂಪು ದೋಚುತ್ತಿತ್ತು. ತನ್ನ ಸಿಬ್ಬಂದಿ ಕಳ್ಳರನ್ನು ಹಿಡಿಯಲು ಸಾಧ್ಯವಾಗದ ಕಾರಣ ನಗರದ ಮುಖ್ಯಸ್ಥನು ತೊಂದರೆಗೀಡಾದನು. ಕಳ್ಳರ ಗುಂಪನ್ನು ಕಂಬಿ ಹಿಂದೆ ಹಾಕಲು ತಂತ್ರಗಾರ ತೆನಾಲಿ ರಾಮನ ಸಹಾಯವನ್ನು ಕೋರಿದನು. ರಾಮನು ಸಹಾಯ ಮಾಡಲು ಒಪ್ಪಿದನು. ಮರುದಿನ, ಮನೆಯಲ್ಲಿ ಚಿನ್ನದ ನಾಣ್ಯಗಳ ಚೀಲವಿದೆ ಎಂದು ವದಂತಿಯನ್ನು ಹಬ್ಬಿಸಲು ರಾಮನು ತನ್ನ ಹೆಂಡತಿಗೆ ಹೇಳಿದನು. ಸುದ್ದಿ ಕಾಳ್ಗಿಚ್ಚಿನಂತೆ ಹಬ್ಬಿತು. ಕಳ್ಳರು ಕೂಡ ಇದನ್ನು ಕೇಳಿದರು ಮತ್ತು ಅವರು ರಾಮನ ಮನೆಯನ್ನು ದರೋಡೆ ಮಾಡಲು ನಿರ್ಧರಿಸಿದರು. ಒಂದು ರಾತ್ರಿ, ತೆನಾಲಿ ರಾಮ ಮತ್ತು ಅವನ ಹೆಂಡತಿ ಮಲಗಲು ವಿಶ್ರಾಂತಿ ಪಡೆಯುತ್ತಿದ್ದಾಗ, ಅವರ ಹಿತ್ತಲಿನಲ್ಲಿ ಎಲೆಗಳು ರಸ್ಟಿಂಗ್ ಮಾಡುವುದನ್ನು ಕೇಳಿದನು. ತಂಗಾಳಿಯಿಲ್ಲದ ಕಾರಣ, ಚತುರ ರಾಮನಿಗೆ ಕಳ್ಳರು ತಮ್ಮ ಮನೆಯನ್ನು ದರೋಡೆ ಮಾಡಲು ಬಂದಿದ್ದಾರೆಂದು ಅರ್ಥಮಾಡಿಕೊಂಡರು. ಆದ್ದರಿಂದ, ಅವನು ತನ್ನ ಧ್ವನಿಯನ್ನು ಹೆಚ್ಚಿಸಿ ತನ್ನ ಹೆಂಡತಿಗೆ ಹೇಳಿದನು, ನನ್ನ ಪ್ರಿಯರೇ, ಕಳ್ಳರ ತಂಡವು ಸಡಿಲಗೊಂಡಿದೆ ಎಂದು ನಾನು ಕೇಳಿದೆ. ನಮ್ಮ ಸಂಪತ್ತನ್ನೆಲ್ಲಾ ದೊಡ್ಡ ಪೆಟ್ಟಿಗೆಯಲ್ಲಿ ಹಾಕಿ ಬಾವಿಗೆ ಬೀಳಿಸೋಣ. ಇದು ನೀರಿನ ಅಡಿಯಲ್ಲಿ ಸುರಕ್ಷಿತವಾಗಿರುತ್ತದೆ. ಉದ್ಧರಣ. ರಾಮ ಮತ್ತು ಅವನ ಹೆಂಡತಿ ಹಾಗೆ ನಟಿಸಿ ಮಲಗಿದರು. ಕಳ್ಳರು ಮತ್ತು ಮೋಸಗಾರರು ಬಾವಿಯ ಬಳಿಗೆ ಹೋಗಿ ಪರಸ್ಪರ ಮಾತನಾಡಲು ಪ್ರಾರಂಭಿಸಿದರು. ದರೋಡೆಕೋರರಲ್ಲಿ ಒಬ್ಬರು ಕೇಳಿದರು, ಪೆಟ್ಟಿಗೆ ದೊಡ್ಡದಾಗಿದೆ ಮತ್ತು ಸಾಕಷ್ಟು ಭಾರವಾಗಿದೆ. ನಾವು ಅದನ್ನು ಹೇಗೆ ಹೊರಹಾಕುತ್ತೇವೆ? ಅವರ ನಾಯಕ, ಬಾವಿಯ ನೀರನ್ನೆಲ್ಲಾ ಹರಿಸೋಣ, ನಂತರ ನಾವು ಸುಲಭವಾಗಿ ಕೆಳಗಿಳಿದು ಪೆಟ್ಟಿಗೆಯನ್ನು ಎತ್ತಬಹುದು. ಎಲ್ಲರೂ ಇದಕ್ಕೆ ಒಪ್ಪಿ ಬಾವಿಯ ನೀರನ್ನು ಹರಿಸಲು ಆರಂಭಿಸಿದರು. ಇದು ಅವರಿಗೆ ಇಡೀ ರಾತ್ರಿ ತೆಗೆದುಕೊಂಡಿತು ಮತ್ತು ಅವರು ಸಂಪೂರ್ಣವಾಗಿ ದಣಿದಿದ್ದರು. ಕೊನೆಗೆ ಪೆಟ್ಟಿಗೆ ಕೈಗೆ ಸಿಕ್ಕಾಗ ಅದರಲ್ಲಿ ಕಲ್ಲು ಬಂಡೆಗಳು ಮಾತ್ರ ಕಂಡು ಬೆರಗಾದರು. ಆಘಾತದಿಂದ ಹೊರಬರುವ ಮೊದಲೇ ರಾಮನ ಧ್ವನಿ ಕೇಳಿಸಿತು. ಅವರೆಲ್ಲರೂ ತಿರುಗಿ ನೋಡಿ, ಸಹಚರರೇ, ನನ್ನ ಗಿಡಗಳಿಗೆ ನೀರು ಹಾಕಿದಕ್ಕಾಗಿ ಧನ್ಯವಾದಗಳು, ನಿಮ್ಮ ಶ್ರಮಕ್ಕೆ ನಾನು ಪಾವತಿಸಬೇಕು. ಅವರು ಓಡಿಹೋಗಲು ತಿರುಗಿದಾಗ, ನಗರದ ಮುಖ್ಯಸ್ಥನ ಕಾವಲುಗಾರರು ಬಂದು ಕಳ್ಳರ ಗುಂಪನ್ನು ಸೆರೆಹಿಡಿದರು. ಚಾಣಾಕ್ಷ ತೆನಾಲಿರಾಮ ಕಳ್ಳರನ್ನು ಹಿಡಿದ ಕಥೆಯೇ ದಿನಗಟ್ಟಲೆ ಚರ್ಚೆಯಾಗಿತ್ತು. ಸಂಬಂಧಿತ ತೆನಾಲಿ ರಾಮನ ಕತೆ, ತೆನಾಲಿ ರಾಮನಿಗೆ ಕಾಳಿ ಮಾತೆಯ ಉಡುಗೊರೆ. ಕಥೆಯ ನೀತಿ: ನಾವು ನಮ್ಮ ತಂಪು ಕಳೆದುಕೊಳ್ಳದೆ ಮತ್ತು ನಮ್ಮ ಮೆದುಳನ್ನು ಕಾರ್ಯಗತಗೊಳಿಸಿದರೆ ಯಾವುದೇ ತೊಂದರೆಯನ್ನು ನಾವು ಜಯಿಸಬಹುದು.